ನಾದಬ್ರಹ್ಮ Hamsalekha Kannada ಸಿನಿಮಾ ರಂಗದ ಒಂದು ಬಹುಮುಖ ಭಾಗ. ಸಿನಿಮಾ ರಂಗಕ್ಕೆ ಇವರು ಕೊಟ್ಟ ಹಾಡುಗಳು ಎಷ್ಟೇ ಪೀಳಿಗೆ ಬಂದರೂ ಮೆಲುಕು ಹಾಕ್ತಲೇ ಇರ್ತಾರೆ. ಎಂದಿಗೂ ಹಂಸಲೇಖ ಹಾಗೂ ರವಿಚಂದ್ರನ್ ಅವರ ಕಾಂಬಿನೇಷನಲ್ಲಿ ಬಂದ ಹಾಡುಗಳೇ ಯುವ ಪ್ರೇಮಿಗಳ ಫೇವ್ರೇಟ್. ಹಾಗಂತ ರವಿಚಂದ್ರನ್ ಅವರ ಸಿನಿಮಾಗಳಿಗಷ್ಟೇ ಸೀಮಿತವಾಗಿರಲಿಲ್ಲ. ಕನ್ನಡದ ಬಹುತೇಕ ಎಲ್ಲ ನಟರ ಸಿನಿಮಾಗಳಿಗೂ ಸಂಗೀತ ಸಂಯೋಜಿಸಿದ್ದ ಹೆಗ್ಗಳಿಕೆ ಹಂಸಲೇಖ ಅವರದ್ದು. ಹಂಸಲೇಖ ಕೇವಲ ಟೂನ್ ಅಷ್ಟೇ ಹಾಕ್ತಾ ಇರಲಿಲ್ಲ, ಇವರು ಸಾಹಿತ್ಯ ಕೂಡ ರಚಿಸ್ತಾ ಇದ್ರಿಂದ ಹಾಡುಗಳು ಸೊಗಸಾಗಿ ಮೂಡಿ ಬರ್ತಾ ಇದ್ವು. ತಾವೇ ಹಾಕಿದ ಟೂನ್ಗಳಿಗೆ ಪದಗಳನ್ನ ಪೋಣಿಸೋದು ಅವರಿಗೆ ನೀರು ಕುಡಿದಷ್ಟು ಸುಲಭ. ಹಾಗಂತ ಎಲ್ಲ ಹಾಡುಗಳು ನಿರಾಯಾಸವಾಗಿ ಹುಟ್ಟಿದ್ದೇನೂ ಅಲ್ಲ. ಕೆಲವು ಹಾಡುಗಳು ಹಂಸಲೇಖ ಪಾಲಿಗೆ ಆಗಿದ್ದೊಂದು ಮ್ಯಾಜಿಕ್. ಇಂಥದ್ದೊಂದು ಹಾಡೇ ಈ ಭೂಮಿ ಬಣ್ಣದ ಬುಗುರಿ. ಹಂಸಲೇಖ ಅವರ ಮೇಲೆ ವಿಷ್ಣುದಾದ ಸ್ವೀಟ್ ಆಗಿ ಮುನಿಸ್ಕೊಂಡಿದ್ರು. ನಿಮ್ಗೆ ಆರ್ ಅಂದ್ರೆ ಇಷ್ಟ, ಅವ್ರಿಗೆ ಮಾತ್ರ ಒಳ್ಳೊಳ್ಳೆ ಹಾಡುಗಳನ್ನ ಕೊಡ್ತೀರಿ, ವಿ ಅಂದ್ರೆ ನಿಮ್ಗೆ ಇಷ್ಟ ಇಲ್ಲ ಅಂತ ತಮಾಷೆಯಾಗಿ ಹೇಳಿದ್ರಂತೆ. ಅನಂತರ ಹುಟ್ಟಿದ ಹಾಡೆ ಮಹಾಕ್ಷತ್ರಿಯ ಸಿನಿಮಾದ ಈ ಭೂಮಿ ಬಣ್ಣದ ಬುಗುರಿ. ಆದ್ರೆ ವಿಷ್ಣುವರ್ಧನ್ ಅವರ ಅಂತಿಮ ಯಾತ್ರೆಯ ಉದ್ದಕ್ಕೂ ಈ ಹಾಡನ್ನೇ ಹಾಕೊಂಡು ಹೋದ್ರು ಅಂತ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. SP Rajendra Singh Babu Kannada cinema ರಂಗದ ಮತ್ತೊಬ್ಬ ಡ್ರೀಮರ್. ಸಂಗೀತ ನಿರ್ದೇಶಕರಿಗೆ ಸಂದರ್ಭಗಳನ್ನ ಸರಕನ್ನೇ ಕೊಡುವ ನಿರ್ದೇಶಕ. ಅವರು ಒಂದು ಸಿನಿಮಾ ಮಾಡಬೇಕು, ಸಾಕಷ್ಟು ಸಂಶೋಧನೆಗಳನ್ನ ಮಾಡ್ತಾ ಇರ್ತಾರೆ. ಅಷ್ಟೊಂದು ಅಧ್ಯಯನ ಮಾಡಿ ಸಿನಿಮಾಗೆ ಕೈ ಹಾಕ್ತಾರೆ ಅನ್ನೋದು ಹಂಸಲೇಖ ಅವರ ಅಭಿಪ್ರಾಯ. ಬಾಬು ಅವರು ದೋ ಆಂಖೆ ಬಾರ್ ಹಾತ್ ಎನ್ನುವ ಸಿನಿಮಾ ನೋಡಿದ್ದೀರಾ ಅಂತ ಕೇಳಿದ್ರು. ಆದ್ರ ಏ ಮಾಲೀಕ ತೆರೆ ಬಂದೆ ಹಮ್ ಹಾಡು ಕೇಳಿದ್ದೀರಾ? ಅಂತಹ ಒಂದು ಹಾಡನ್ನ ವಿಷ್ಣುಗೆ ಕೊಡಬೇಕು. 4 ಜನ ಕೈದಿಗಳನ್ನ ಅವರು ಪರಿವರ್ತನೆ ಮಾಡ್ತಾರೆ, ಅಂತಹದ್ದೊಂದು ಜೈಲರ್ ಕ್ಯಾರೆಕ್ಟರ್ ಮಾಡಿದ್ದೇನೆ ಅಂತ ಹೇಳಿದ್ರು. ಹಂಸಲೇಖ ಅವರಿಗೆ ಗಾಯಕ ಶಾಂತಾರಾಮ್, ಸಂಗೀತ ನಿರ್ದೇಶಕ ವಸಂತ ದೇಸಾಯಿ ಅಂದ್ರೆ ಇಷ್ಟ ಇತ್ತು. ಅದೇ ಗುಂಗ್ನಲ್ಲಿ ಒಂದು ಹಾಡು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ರು. ನನಗೆ ಕ್ಷಣಿಕ ಕ್ಷಣಿಕ ಅನ್ನೋದು ಯಾವಾಗ್ಲೂ ಕಾಡೋದು, ಪ್ರತಿಯೊಂದು ಸೆಕೆಂಡ್ ನನ್ನದಲ್ಲ, ಅದು ಮುಂದಕ್ಕೆ ಹೋಗ್ತಾ ಇದೆ ಅಂತ. ಅವರು ಒಂದು ಪದ್ಯ ತಂದ್ರು. Life is a garden, you are the guardian ಅನ್ನೋ ಪದ್ಯವನ್ನ ಬಾಬು ಅವರು ತಂದ್ರು. ನಾನು ಈ ಬಾಳು ಸುಂದರ ನಗರಿ, ನೀನದರ ಮೇಟಿಕಣು ಅಂತ ಹೇಳ್ದೆ. ಚೆನ್ನಾಗಿದೆ ಹಂಸಲೇಖ ಅಂದ್ರು. ರೆಕಾರ್ಡ್ ಮಾಡಿದ್ವಿ ಅಂತ ಹಂಸಲೇಖ ಈ ಹಾಡಿನ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ರಿವೀಲ್ ಮಾಡಿದ್ದಾರೆ. ಹಾಗಂತ ಇಷ್ಟು ಸುಲಭಕ್ಕೆ ಹಾಡು ಮುಗ್ದಿರ್ಲಿಲ್ಲ, ಇನ್ನು ಏನೋ ಬೇಕು ಅಂತ ಹಂಸಲೇಖ ಅವರಿಗೆ ಅನಿಸ್ತಾ ಇತ್ತು. ಅತ್ತ SPB ಹಾಡೋದಕ್ಕೆ ಬಂದೇ ಬಿಟ್ಟಿದ್ರು. ಆ ವೇಳೆ Rajendra Singh Babu ಈ ಹಾಡಿನ ಮೊದಲ ಶಾಟ್ ಬಗ್ಗೆ ಹೇಳಿದ್ರು. ಆಗ ಹಂಸಲೇಖಗೆ ಮೊದಲ ಸಾಲು ಹೊಳೆದಿತ್ತು. ನಾನು ಅದು ಜನರಲ್ ಆಗಿ ಇಲ್ವಲ್ಲ, ಈ ಬಾಳು ಸುಂದರ ನಗರಿ ಅಂತ ಹೇಗೆ ನೇರವಾಗಿ ಹೇಳೋದು ಅಂತ ಯೋಚನೆ ಮಾಡ್ತಲೇ ಇದ್ದೆ. ಕೊನೆಗೆ SPB date ಕೊಟ್ಬಿಟ್ರು, ಹಾಡೋದಕ್ಕೂ ಬಂದ್ಬಿಟ್ರು.
ನಾವೆಲ್ಲೋ ಇದ್ವಿ, ಬಾಬು ಹೇಳ್ತಾನೆ ಇದ್ರು, ಲಿರಿಕ್ಸ್ ಚರಣ ಬರ್ದ್ಬಿಡಿ ಅಂತ ಇದ್ರು. ಇಲ್ಲ, ಬಿಗಿನಿಂಗ್ ಏನೋ ಬೇರೆ ಬೇಕು ಅಂದ್ರು. ಅಲ್ಲೊಂದು ಫ್ಲೂಟ್ ಬೀಟ್ ಹಾಕಿದ್ರಲ್ಲ, ಅಲ್ಲಿಗೆ ನಾನು ವೇಲು ಅಂತ ಲಹರಿ ಹುಡುಗನನ್ನ ಹಾಕ್ತೇನೆ, ಅವನ ಕೈಯಲ್ಲಿ ಬುಗುರಿ ಹಾಕಿಸಿ ಶಾಟ್ ತೆಗಿತೀನಿ ಎಂದಿದ್ರು. ನನಗೆ ತಟ್ಟಂತ ಹೊಳೆದೇ ಬಿಡ್ತು. ಆ ಶಾಟ್ ತೆಗೆಯೋದೇ ಆದ್ರೆ ಈ ಭೂಮಿ ಬಣ್ಣದ ಬುಗುರಿ, ಆ ಶಿವನೇ ಚಾಟಿ ಕಣೋ, ಈ ಬಾಳು ಸುಂದರ ನಗರಿ, ನೀನದ್ರ ಮೇಟಿ ಕಣೋ ಅಂತ ಬರ್ದೆ. SPB ಅವರು ಬಿಸಿ ಬಿಸಿಯಾಗಿ ಅಂತ ಕೊಡಿ ಕೊಡಿ ಅಂತ ಆ ಹಾಡು ಮುಗಿಸಿದ್ರು ಅಂತಾರೆ ಹಂಸಲೇಖ. ಇದೇ ಸಂದರ್ಶನದಲ್ಲಿ ಹಂಸಲೇಖ ಕಂಪೋಸ್ ಮಾಡಿದ ಹಾಡು ವಿಷ್ಣುದಾದನ ಅಂತಿಮ ಯಾತ್ರೆಯ ಉದ್ದಕ್ಕೂ ಅಭಿಮಾನಿಗಳು ಬಳಸಿದ್ದನ್ನು ನೆನಪಿಸ್ಕೊಂಡಿದ್ದಾರೆ. ವಿಷ್ಣುವರ್ಧನ್ ಹೇಳೋರು, ನಿಮ್ಗೆ ಆರ್ ಅಂದ್ರೆ ಇಷ್ಟ, ವಿ ಅಂದ್ರೆ ಇಷ್ಟ ಇಲ್ಲ ಅಂತ. ಯಾಕೆ ಅಂತ ಕೇಳಿದ್ರೆ ಆರ್ ಅಂದ್ರೆ ರವಿಚಂದ್ರನ್ ಒಳ್ಳೆಯ ಹಾಡು ಕೊಡ್ತೀರಾ, ಆರ್ ಅಂದ್ರೆ ರಾಜ್ಕುಮಾರ್ ಒಳ್ಳೆಯ ಹಾಡು ಕೊಡ್ತೀರಾ, ವಿ ಅಂದ್ರೆ ವಿಷ್ಣುವರ್ಧನ್ಗೆ ಕೊಡೋದೇ ಇಲ್ಲ ಅನ್ನೋರು. ಈ ಹಾಡು ಅವರ ಅಂತಿಮ ಯಾತ್ರೆಯಲ್ಲಿ ಉದ್ದಕ್ಕೂ ಹಾಕಿಕೊಂಡು ಹೋದ್ರು. ಪಾಪ ಅದು ವಿಷ್ಣುಗೆ ಗೊತ್ತೇ ಇಲ್ಲ ಅಷ್ಟೇ ಅಂತ ಹಂಸಲೇಖ ಈ ಹಾಡಿನ ಬಗ್ಗೆ ಹೇಳಿದ್ದಾರೆ.